ಹಾಯ್ ಸ್ನೇಹಿತರೆ, welcome to our channel MithunRaj Adugemane. ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ ಆಗಿ ನಾನು ರವೆ ಪಾಯಸನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದು. ರವೆ, ಬೆಲ್ಲ ಮತ್ತು ಕಡಲೆಬೇಳೆ ಬಿಟ್ಟರೆ ಸಾಕು. ತುಂಬಾ ಈಸಿಯಾಗಿ ಆ್ಯಂಡ್ ಬೇಗನೆ ಮಾಡ್ಕೊಳ್ಳುವಂಥ ರೆಸಿಪಿ ಅಂದರೆ ಈ ಪಾಯಸ ಅಂತ ಹೇಳ್ಬೋದು. ದೇವಸ್ಥಾನಗಳಲ್ಲಿ ಪ್ರಸಾದ ರೂಪದಲ್ಲಿ ಕೊಡುವಂಥ ಈ ಪಾಯಸನ ಎಷ್ಟು ರುಚಿಯಾಗಿ ಮಾಡ್ಕೋಬೋದು ಅಂತಂದರೆ, ಸಣ್ಣ ಪುಟ್ಟ ಫಂಕ್ಷನ್ಸ್ ಇದ್ದರೆ ಅಥವಾ ಏನಾದರೂ ವಿಶೇಷ ದಿನಗಳಿದ್ದಾಗ ಈ ಥರ ಪಾಯಸ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಈ ಪಾಯಸನ ಬೆಲ್ಲದಿಂದ ಮಾಡಿರೋದ್ರಿಂದ ದೇವರ ನೈವೇದ್ಯಕ್ಕೂ ಕೂಡ ಸೆಟ್ ಆಗುತ್ತೆ. ಬೆಲ್ಲದಿಂದ ಮಾಡಿರುವಂಥ ಯಾವುದೇ ಅಡಿಗೆ ಆಗಿರ್ಬೋದು ದೇವರ ನೈವೇದ್ಯಕ್ಕೆ ಅರ್ಪಣೆ ಮಾಡ್ಬೋದು. ಮೊದಲನೇದಾಗಿ ಯಾವುದಾದ್ರೂ ಒಂದು ಕಪ್ಪಿನ ಅಳತೆಯಲ್ಲಿ 1/4 ಕಪ್ಪಿನಷ್ಟು ಕಡಲೆಬೇಳೆನ 1 ಅವರ್ ಮುಂಚೆನೆ ಬಿಸಿ ನೀರಲ್ಲಿ ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ. ಈ ರೀತಿ ಪ್ರೆಸ್ ಮಾಡಿದ್ರೆ ಕಟ್ಟಾಗ್ಬೇಕು ನೋಡಿ, ಎಷ್ಟು ಚೆನ್ನಾಗಿ ನೆಂದಿದೆ ಅಲ್ವಾ. ನೆನೆಸಿರುವಂಥ ಕಡಲೆಬೇಳೆಯಲ್ಲಿರುವ ನೀರನ್ನ ತೆಗೆದ್ಬಿಟ್ಟು ನಂತರ ಆಲ್ರೆಡಿ ಕುದಿತಾ ಇರುವ ನೀರಲ್ಲಿ ಹಾಕಿ ಕಡಲೆಬೇಳೆನ ಕುದಿಸ್ಕೋಬೇಕು. ಎಲ್ಲಿವರೆಗೂ ಕುದಿಸ್ಕೋಬೇಕು ಅಂದ್ರೆ 70ರಿಂದ 80% ಕಡಲೆಬೇಳೆ ಕುದ್ರೆ ಸಾಕು. ಆಮೇಲೆ ಮತ್ತೆ ಇನ್ನೊಂದು 20% ಕುದ್ರೆ ಚೆನ್ನಾಗಿರುತ್ತೆ. ಈ ರೀತಿ ಮಾಡೋದ್ರಿಂದ ತುಂಬಾನೇ ಸಿಂಪಲ್ ಆಗಿ ಮಾಡ್ಬೋದು. ಮನೆಯಲ್ಲಿ ಕಡಲೆಬೇಳೆ, ಬೆಲ್ಲ, ರವೆ ಇದ್ದೇ ಇರುತ್ತೆ. ನೋಡಿದ್ರ ಕುದಿತಾ ಇದೆ. ಕಡಲೆಬೇಳೆ ಕುದಿತಾ ಇರಲಿ, ನಾವು ಇನ್ನೊಂದು ಪ್ರೊಸೆಸ್ ಮಾಡ್ಕೊಳ್ಳೋಣ. ಇನ್ನೊಂದು ಪಾತ್ರೆಯಲ್ಲಿ 2 ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕ್ತಿದ್ದೀನಿ. ತುಪ್ಪ ಇಷ್ಟೇ ಹಾಕ್ಕೋಬೇಕು ಅಷ್ಟೇ ಹಾಕ್ಕೋಬೇಕು ಅಂತೇನಿಲ್ಲ, ನಿಮ್ಗೆ ಇಷ್ಟ ಎಷ್ಟಾದರೂ ಹಾಕ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ನಾನು ಡ್ರೈ ಫ್ರೂಟ್ಸ್ನ ತೊಗೊಂಡಿದ್ದೀನಿ. ಗೋಡಂಬಿ, ಬಾದಾಮಿ, ಕಪ್ಪು ದ್ರಾಕ್ಷಿ ಮತ್ತು ದ್ರಾಕ್ಷಿ ತೊಗೊಂಡಿದ್ದೀನಿ. ಇವನ್ನೇ ತಗೋಬೇಕು ಅಂತೇನಿಲ್ಲ, ನಿಮ್ಮ ಹತ್ರ ಯಾವುದು ಸದ್ಯಕ್ಕೆ ಹತ್ರ ಇದೆ, ಅವೈಲೇಬಲ್ ಇದೆ ಅದನ್ನು ತಗೊಳ್ಳಿ. ಎಲ್ಲವನ್ನು ಹಾಕಿದ ಮೇಲೆ ಮೀಡಿಯಂ ಫ್ಲೇಮಲ್ಲಿ ಅಥವಾ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಬಣ್ಣ ಚೇಂಜ್ ಆಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಡ್ರೈ ಫ್ರೂಟ್ಸ್ನ ಹುರ್ಕೊಂಡಿದ ಮೇಲೆ ಒಂದು ಬೌಲಲ್ಲಿ ಎತ್ತಿಟ್ಕೊತಾ ಇದ್ದೀನಿ. ಆ್ಯಂಡ್ ನಿಮ್ಮೆಲ್ಲರ ಹತ್ರ ಒಂದು ರಿಕ್ವೆಸ್ಟ್, ನನ್ನ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ರೆ ಪ್ಲೀಸ್ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ಫ್ರೈ ಮಾಡಿರುವಂಥ ಡ್ರೈ ಫ್ರೂಟ್ಸ್ನ ಎಲ್ಲ ಒಂದು ಕಪ್ಪಲ್ಲಿ ತೆಗೆದ್ಬಿಟ್ಟು ನಂತರ ಅದೇ ಪಾನಲ್ಲಿ ಒಂದು ಕಪ್ಪಿನ ಅಳತೆಯಲ್ಲಿ ನಾನು ರವೆನ ತಗೊಂಡಿದ್ದೀನಿ, ಉಪ್ಪಿಟ್ಟು ರವೆನ ತಗೊಂಡಿದ್ದೀನಿ. ನಿಮ್ಮ ಹತ್ರ ಉಪ್ಪಿಟ್ಟು ರವೆ ಇಲ್ಲ ಅಂದರೆ ದೊಡ್ಡ ರವೆ ಆದರೂ ತಗೋಬೋದು, ಸಣ್ಣ ರವೆ ಅಲ್ಲ. ಕಂಪಲ್ಸರಿಯಾಗಿ ಈ ಒಂದು ರೆಸಿಪಿಗೆ ದೊಡ್ಡ ರವೆನೇ ತಗೋಬೇಕು. ಉಪ್ಪಿಟ್ಟು ರವೆ ಇದ್ದರೆ ಅದನ್ನು ತಗೊಳ್ಳಿ, ಇಲ್ಲ ದೊಡ್ಡ ರವೆ ಇದ್ದರೆ ಅದನ್ನಾದರೂ ತಗೊಳ್ಳಿ. ಗ್ಯಾಸನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಒಂದು 5ರಿಂದ 6 ನಿಮಿಷ ಇದನ್ನು ಲೋ ಫ್ಲೇಮಲ್ಲಿ ಹುರ್ಕೊಂಡ್ರೆ ರವೆ ರೆಡಿನೇ ಆಗೋಗುತ್ತೆ. ಗ್ಯಾಸ್ನ ಆಫ್ ಮಾಡಿಕೊಂಡು ಸೈಡಲ್ಲಿ ಒಂದು ಪಾತ್ರೆಯಲ್ಲಿ ಎತ್ತಿಟ್ಕೊತೀನಿ. ರವೆನ ಹುರ್ಕೊಳ್ಳೋಷ್ಟ್ರೊಳಗಡೆ ಈ ಕಡೆ ಕಡಲೆಬೇಳೆ ಕೂಡ ಚೆನ್ನಾಗಿ ಕುದ್ದಿದೆ ನೋಡಿ. ಜಾಸ್ತಿ ಮೆತ್ತಗಾಗಬೇಕು ಅನ್ನೋದೇನಿಲ್ಲ, 70ರಿಂದ 80% ಕುದ್ರೆ ಸಾಕು. ಅದನ್ನು ಕೂಡ ಒಂದು ಬೌಲಲ್ಲಿ ಎತ್ತಿಟ್ಕೊತೀನಿ ಗ್ಯಾಸ್ನ ಆಫ್ ಮಾಡಿಕೊಂಡು. ನಂತರ ಅದೇ ಕಡಾಯಲ್ಲಿ ಯಾವ ಕಪ್ಪಲ್ಲಿ ರವೆ ತೊಗೊಂಡಿರ್ತೀವಿ, ಕಡಲೆಬೇಳೆ ತೊಗೊಂಡಿರ್ತೀವಿ, ಅದೇ ಕಪ್ಪಿನ ಅಳತೆಯಲ್ಲಿ 1.5 ಕಪ್ಪಷ್ಟು ಬೆಲ್ಲನ ಹಾಕ್ಕೊತಾ ಇದ್ದೀನಿ. ಬೆಲ್ಲನ ಹಾಕ್ಕೊಂಡ್ಮೇಲೆ ಅದೇ ಕಪ್ಪಿನ ಅಳತೆಯಲ್ಲಿ 3 ಕಪ್ಪಿನಷ್ಟು ನೀರು ಹಾಕ್ಕೊಂಡು ಗ್ಯಾಸನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಪಾಕ ಬರೋವರೆಗೂ ಮಾಡ್ಕೋಬೇಕು ಅನ್ನೋದೇನಿಲ್ಲ, ಜಸ್ಟ್ ಬೆಲ್ಲ ಕರಗಿದ್ರೆ ಸಾಕು. ಮತ್ತೆ ಮತ್ತೆ ಹೇಳ್ತಿದ್ದೀನಿ. ಈಗಂತೂ ಮಕ್ಕಳಿಗೆ ರಜೆ ಇರೋದ್ರಿಂದ ಮನೇಲಿ ಇರ್ತಾರೆ, ಏನಾದರೂ ಒಂದು ಕೇಳೇ ಕೇಳ್ತಾರೆ. ಸ್ವೀಟ್ ಕೇಳಿದಾಗ ಈ ರೀತಿ ಆರೋಗ್ಯಕರವಾಗಿ ಪಟ ಪಟ ಅಂತ ಈ ಸ್ವೀಟ್ನ ಮಾಡ್ಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಬೆಲ್ಲ ಹಾಕಿ ಮಾಡಿರೋದ್ರಿಂದ ಶುಗರ್ ಪೇಷಂಟ್ಸ್ ಕೂಡ ತಿನ್ಬೋದು. ನೋಡಿದ್ರ ಬೆಲ್ಲ ಎಲ್ಲ ಕರಗಿದೆ.
ಇವಾಗ ಇದನ್ನು ಇನ್ನೊಂದು ಪಾತ್ರೆಯಲ್ಲಿ ಶೋಧಿಸ್ಕೊತೀನಿ, ಯಾಕಂದರೆ ಕಸ ಕಡ್ಡಿ ಇರುತ್ತೆ. ಕಂಪಲ್ಸರಿಯಾಗಿ ಶೋಧಿಸ್ಕೊಂಡೇ ಮಾಡ್ಕೊಳ್ಳಿ ಈ ರೆಸಿಪಿನ. ಈ ರೆಸಿಪಿ ಅಂತಲ್ಲ, ಬೆಲ್ಲದಿಂದ ಯಾವುದೇ ಮಾಡ್ಕೊಂಡ್ರು ಕೂಡ ಶೋಧಿಸ್ಕೊಂಡು ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಬೆಲ್ಲ ಎಲ್ಲ ಶೋಧಿಸ್ಕೊಂಡ್ಮೇಲೆ ನಂತರ ಇದಕ್ಕೆ ಆಲ್ರೆಡಿ ಕುದಿಸಿರುವಂಥ ಕಡಲೆಬೇಳೆನ ಹಾಕ್ತಿದ್ದೀನಿ. ನಂತರ ಫ್ರೈ ಮಾಡಿರುವಂಥ ಉಪ್ಪಿಟ್ಟು ರವೆನೆ ಕೂಡ ಹಾಕ್ತಿದ್ದೀನಿ. ಕಡಲೆಬೇಳೆ ಉಪ್ಪಿಟ್ಟು ರವೆನೆ ಹಾಕಿದ ಮೇಲೆ ಗ್ಯಾಸನ್ನ ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ನೆನಪಿಲ್ಲಿ ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ ಅಥವಾ ಮೀಡಿಯಂ ಫ್ಲೇಮಲ್ಲಿ ಇಟ್ಕೋಬೇಡಿ, ಯಾಕಂದ್ರೆ ಉಪ್ಪಿಟ್ಟು ರವೆ ಹಾಕೋದ್ರಿಂದ ಚಿಟಪಟ ಅನ್ನುತ್ತೆ, ಮುಖಕ್ಕೆ ಸಿಡಿಯೋ ಚಾನ್ಸಸ್ ಇರುತ್ತೆ. ನೋಡಿದ್ರೆ ಕುದೀತಾ ಇದೆ. ಲೋ ಫ್ಲೇಮಲ್ಲೇ ಇಟ್ಕೊಂಡೆ ಕುದಿಸ್ಕೋಬೇಕು. ತಿರುಗಿಸ್ತಾ ತಿರುಗಿಸ್ತಾ ಈ ಥರ ಗಟ್ಟಿ ಆಗ್ತಾ ಹೋಗುತ್ತೆ ನೋಡಿ. ಎಷ್ಟು ಸಿಂಪಲ್ ರೆಸಿಪಿ ಅಂತ ಹೇಳ್ಬೋದಲ್ವಾ? ಕೆಲವೊಬ್ಬರಿಗೆ ಗೊತ್ತಿರುತ್ತೆ, ಯಾರಿಗೆಲ್ಲ ಗೊತ್ತಿರಲ್ಲ ನೋಡಿ ಅಂಥವ್ರಿಗೆ ಈ ರೆಸಿಪಿ ಅಂತ ಹೇಳ್ಬೋದು. ನಂತರ ಇದಕ್ಕೆ ಅರ್ಧ ಸ್ಪೂನಷ್ಟು ನಾನು ಏಲಕ್ಕಿ ಪುಡಿ ಹಾಕ್ತಿದ್ದೀನಿ. ನಂತರ ಇದಕ್ಕೆ ಪಚ್ಚ ಕರ್ಪೂರ ಹಾಕ್ತಾ ಇದ್ದೀನಿ. ನಂತರ ಒಣ ಕೊಬ್ಬರಿನ ಹಾಕ್ತಾ ಇದ್ದೀನಿ 2 ಸ್ಪೂನಷ್ಟು. ಒಣ ಕೊಬ್ಬರಿ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಇಲ್ಲ. ಹಾಕ್ಕೊಂಡ್ರೆ ಒಳ್ಳೆ ಟೇಸ್ಟ್ ಬರುತ್ತೆ. ಆಲ್ರೆಡಿ ಫ್ರೈ ಮಾಡಿರುವಂಥ ಡ್ರೈ ಫ್ರೂಟ್ಸ್ನ ಕೂಡ ಹಾಕ್ತಾ ಇದ್ದೀನಿ. ಎಲ್ಲವೂ ಹಾಕಿದ ಮೇಲೆ ಒಂದ್ಸರಿ ನೀಟಾಗಿ ಕಲಿಸ್ಕೊತೀನಿ. ನೆನಪಿಲ್ಲಿ ಯಾವುದೇ ಕಾರಣಕ್ಕೂ ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ, ಲೋ ಫ್ಲೇಮಲ್ಲೇ ಇರಲಿ. ಕರ್ಪೂರ ಹಾಕಿರೋದ್ರಿಂದ ಹೊರಗಡೆ ನಾವು ದೇವಸ್ಥಾನಗಳಲ್ಲಿ ಹೋದಾಗ ಯಾವ ಥರ ಟೇಸ್ಟ್ ಬರುತ್ತೆ ನೋಡಿ, ಅದೇ ಟೇಸ್ಟೇ ಇರುತ್ತೆ. ಪಾಯಸನ ನೀಟಾಗಿ ಕಲಿಸ್ಕೊಂಡಿದ್ಮೇಲೆ ಲಿಡ್ ಕ್ಲೋಸ್ ಮಾಡಿ ಒಂದೆರಡು ನಿಮಿಷ ಲೋ ಫ್ಲೇಮಲ್ಲೇ ಕುದಿಸ್ಕೊಂಡ್ರೆ ತುಂಬಾನೇ ಸಿಂಪಲ್ ಆಗಿರುವಂಥ ರವೆ ಪಾಯಸ ರೆಡಿನೇ ಆಗೋಗುತ್ತೆ. ನೋಡಿದ್ರೆ ಕನ್ಸಿಸ್ಟೆನ್ಸಿ ಇದೇ ರೀತಿ ಇದೆ. ಈ ಟೈಮಲ್ಲಿ ಇದ್ದಾಗ ಗ್ಯಾಸ್ನ ಆಫ್ ಮಾಡ್ಕೊಂಬಿಡಿ. ಸ್ವಲ್ಪ ಆರಿದ್ಮೇಲೆ ಇನ್ನು ಸ್ವಲ್ಪ ಗಟ್ಟಿ ಆಗುತ್ತೆ. ಒಂದು ವೇಳೆ ಪಾಯಸ ತುಂಬ ಗಟ್ಟಿ ಆದರೆ ಹಾಲನ್ನು ಹಾಕಿ ಕಲಿಸ್ಕೊಳ್ಳಿ. ಬಿಸಿ ಮಾಡಿ ತಣ್ಣಗಾಗಿರುವಂಥ ಹಾಲನ್ನು ಹಾಕ್ಕೊಂಡು ಮಾತ್ರ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ತೀರಾ ಗಟ್ಟಿಯಾಗೂ ಮಾಡ್ಕೋಬೇಡಿ, ತೀರಾ ನೀರಾಗೂ ಮಾಡ್ಕೋಬೇಡಿ. ಪಾಯಸನ ಇದೇ ಥರನೇ ಇರಬೇಕು. ಪ್ರಸಾದ ಅಂದರೆ ಹಿಂಗೆ ಇರಬೇಕು. ಒಂದ್ಸರಿ ಈ ರೆಸಿಪಿನ ಮಾಡಿ, ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.